ಮನೇಲಿ ಬಂದ್ರೆ ತಾನೇ ನನ್ನೇ ಕೂರ್ಸಿದ್ದೀರಾ ನೀವು ಅಂತ.
Hi, welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwethanaidu.
Video video. ಅದಕ್ಕೆ ನಮ್ಮನೆಗೆ ಬಂದ್ಬಿಟ್ಟ ಕೆಲಸ ಮಾಡ್ಬೇಕಾಗತ್ತೆ ಅಂತ ಇವತ್ತು.
ಅಲ್ಲ ಕಣೆ ಕೇಳೆ, ನಿಮ್ಮನೇಲಿ ಬಂದ್ರೆ ತಾನೇ ನನ್ನೇ ಕೂರ್ಸಿದ್ದೀರಾ ನೀವು ಅಂತ.
ಒಂಚೂರು ಕಾಲು ಹೊತ್ತು ಬರಕ್ಕೆ.
ಏ ಬಾಯಿ ಮುಚ್ಕೊಂಡು ಹೋಗು, ಸ್ನಾನಕ್ಕೆ ಹೋಗ್ಬೇಕಲ್ಲ, ನೀರು ಬಿಟ್ಟು ಬಂದಿದ್ದೀನಿ.
ಯಾವ ಬಟ್ಟೆ ಹಾಕೊಂಡು ಹೋಗ್ತಿದ್ಯಾ?
ಇವತ್ತು ಗೊತ್ತಿರೋರ್ದು ಒಂದು ಮದುವೆ ಅಟೆಂಡ್ ಮಾಡಬೇಕಿತ್ತು. ನಾಳೆ ಬೆಳಗ್ಗೆ 4 ಗಂಟೆಗೆ ಮೇಕಪ್ ಆರ್ಡ್ರ್ ಇದ್ದಿದ್ದರಿಂದ ಬೆಳಗ್ಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇದಿರೋದು ಬಂದ್ಬಿಟ್ಟು ಸುಂಕದಕಟ್ಟೆ ಅನಿಸುತ್ತೆ ಮದುವೆ. ಇಲ್ಲಿ ಮುಗಿಸ್ಕೊಂಡು ನಾನು ಹೋಗ್ಬೇಕಾಗಿರೋದು ಯಲಹಂಕ. ಸೊ ಹಂಗಾಗಿ ಇವಾಗ ನೈಟೇ ಹೋಗಲ್ಲಿ ಸ್ಟೇ ಆಗಿಬಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆನೇ ಎದ್ದು ಮೇಕಪ್ ಮುಗಿಸ್ಕೊಳ್ಳೋಣ ಅಂತ ಪ್ಲ್ಯಾನಿಂಗಲ್ಲಿದ್ವಿ. ಯಾಕಂದರೆ ಅರ್ಲಿ ಮಾರ್ನಿಂಗ್ ಎದ್ದು ಹೋಗೋದಕ್ಕೆ ಕಷ್ಟ ಆಗುತ್ತಲ್ವ. ಸೊ ಹಾಗಾಗಿ ಇವಾಗಲೇ ಹೊರಟ್ವಿ ನಾವು. ಹೆವಿ ಟ್ರಾಫಿಕ್ ಅಂದರೆ ಟ್ರಾಫಿಕ್ ಇತ್ತು ನಮಗೆ.
ವಾ, ಚಂದ ಮಾಡಿದಾರೆ. ಮಾಡ್ ಸಕ್ಕದ ಮಾಡಿದಾರಲ್ಲ.
ಗಣೇಶ.
ಹೆಂಗೈತೆ ಗೊತ್ತಾ, ಮೈಸೂರಿನಲ್ಲಿ ಇದು ಹೋಗಿದ್ವಲ್ಲ, ಸೇಮ್ ವೈಬ್ ಅನ್ನಿಸ್ತೈತೆ ನನಗೆ. ಮೈಸೂರಿನಲ್ಲಿ ಹಿಂಗೆ ಪ್ರತಿ ರೋಡ್ಗೂ ಹಾಕಿದಾರೆ ಲೈಟಿಂಗ್ಸು. ಯಾರು ಏನು ತಂದ್ಕೊಡಲ್ಲ.
ಹೌದು.
ಎಷ್ಟೋ ಜನ ಮಾತಾಡ್ತಾರೆ, ಅಯ್ಯೋ ಒತ್ತು ಗೊತ್ತಿಲ್ದಂಗೆ ಎಷ್ಟೊತ್ತಲ್ಲ ಅಷ್ಟೊತ್ತಲ್ಲಿ ಓಡಾಡ್ತಾರೆ ಮಾಡ್ತಾರೆ ಅಂತ. ಆದ್ರೆ ಮಾಡೋರಿಗೆ ನಮಗೆ ಗೊತ್ತು ನಾವೇನ್ ಕೆಟ್ಟ ಕೆಲಸ ಮಾಡ್ತಿಲ್ಲ ಅನ್ನೋದು. ಬಟ್ ಒಂದು ಹೇಳೋದು ಅಲ್ವಾ, ಕೆಲಸ ಅಂತ ಬಂದ್ರೆ ಮಾತ್ರ ನಾನು ಅಷ್ಟು ನೀನು ಅಷ್ಟು. ಇವಾಗ ಟೈಮಿಂಗ್ಸ್ ನೋಡೋದೇ ಇಲ್ಲ. ಮೆಹಂದಿ ಆರ್ಡ್ರು ಅವತ್ತು ಹೋಗಿದ್ವಲ್ಲ,
ಇವತ್ತು ಯಾವ್ದು ಐತೆ ಅಂದೆ?
ಅವ್ರು ನಾಳೆ ಅಂತ ಅದಂತು, ನಾಳೆ ಸಂಜೆ ಹಾಕ್ಕೊಡಿ ಅಂದ್ರು. ಅಲ್ಲಿ ಮುಗಿಸ್ಕೊಂಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಿಟ್ಟು ಸಂಜೆ ಹೋಗಿ ಮೆಹಂದಿ ಹಾಕ್ಕೊಡೋದು.
ನಾಳೆ ಸಾಯಂಕಾಲ ಅಲ್ಲೇ ಇರ್ಬೇಕು ಅಂತ ಫಿಕ್ಸ.
ಎಲ್ಲಿ?
ಮನೇಲಿ.
ನಮ್ಮನೆಲ್ಲ ಹೋಗ್ಬೇಕಾರೆ ಬೆಳಗ್ಗೆ ಇಲ್ಲಿಂದ ಹೋಗ್ತಿದ್ದಂಗೆ ಮನೆಗೆ ಹೋಗ್ಬಿಟ್ಟು ಸ್ನಾನ ಗೀನ ಮಾಡ್ಕೊಂಡು ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಸಂಜೆ ಒಂದ್ 4 ಗಂಟೆ ಹಂಗ್ ಬಾ, 4-5 ಗಂಟೆಗೆ. ಹಾಲ್ ಕರ್ದಾಕದ್ 4 ಗಂಟೆಗಾ? ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ.
ಮದುವೆ ಅಟೆಂಡ್ ಮಾಡಿದ್ವಿ ಅಷ್ಟೇ. ಹೆವಿ ಕ್ಯೂ ಇದ್ದಿದ್ದರಿಂದ ಊಟಕ್ಕೆ ಹೋಗಲಿಲ್ಲ ನಾವು, ಯಾಕಂದರೆ ಯಲಹಂಕ ಹೋಗೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ.
ನಡಿ. ಯಾವ್ದೋರ್ ಲೊಕೇಶನ್ ಕಳ್ಸೋರು ಹೋಯ್ತಾ ಇದೀವಿ ನಡಿ. ಇದ್ರೊಳಗೆ ನಡಿ ಈ ಕಡೆ. ಏನು ನವಶಕ್ತಿ ಅದೇನೇನು ಹಾಕೋರೆ. ಗಣೇಶನ ಹಬ್ಬ ಅಮ್ಮು ಏನ್ ಗ್ರ್ಯಾಂಡ್ ಮಾಡೋರು ನೋಡಲ್ವಾ?
In 500 meters, continue straight past Bescom C3CONM subdivision onto Ramachandrapura Main Road.
ಸಾಕದ ಮಾಡೋರು. ಇಲ್ಲಿ ಮುಂದೆ ಲೆಫ್ಟ್ ತರ ಐತಲ್ಲ ರೋಡ್. ಏ ನೋಡಿ ಅಂತ ನಡಿಯೇ. ನಿಂತ್ಕೊಂಡವ್ರಲ್ಲ 1 ಕಿಲೋಮೀಟರ್ ದೂರದಲ್ಲಿ.
ನಾವು ಆಲ್ರೆಡಿ ಚೌಟ್ರಿ ರೀಚ್ ಆಗೋಷ್ಟೊತ್ತಿಗೆ 10:30 ಆಗಿತ್ತು. ಮ್ಯಾಮ್ ಆಲ್ರೆಡಿ ವೆಯ್ಟ್ ಮಾಡ್ತಾಯಿದ್ರು, ಎಲ್ಲಿದ್ದೀವಿ ಎಲ್ಲಿದ್ದೀವಿ ಅಂತ.
ಅಲ್ಲಿ ಯಾವ್ದು ಕಾರ್ ಬರಲ್ಲ, ನಿಂತ್ಕೊಳಕ್ ಸ್ಪೇಸ್ ಇಲ್ಲ. ಡಿಸೈನ್ ಚೆನ್ನಾಗಿದೆ.
ಸೈಡ್ಗೆ ಎಷ್ಟು ಚೆನ್ನಾಗಿ ಕಟ್ಟವ್ರೆ.
ಅದು ಫಾಸ್ಟಾಗಿ ಆಗುತ್ತೆ.
ನಾವೇ ಫಸ್ಟ್ ಅನಿಸುತ್ತೆ ಒಬ್ಬರು ಮದುವೆಲಿ ಮುಯ್ ಕೊಟ್ಟು ಇನ್ನೊಬ್ರು ಮದುವೆಲಿ ಊಟ ಮಾಡ್ತಾಯಿದ್ದೀವಿ. ನಮಗೆ ಮಲ್ಗೋದಕ್ಕೆಲ್ಲ ಅಲ್ಲೇ ರೂಮ್ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಸೊ ಇಲ್ಲೇ ಸ್ಟೇ ಆಗೋಣ ಅಂದ್ಬಿಟ್ಟು ರೂಮಲ್ಲೇ ಎಲ್ಲ ಫ್ರೆಶ್ ಅಪ್ ಆದ್ವಿ, ಮಲ್ಗೋದಕ್ಕೆ ರೆಡಿ ಆದ್ವಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್, ಲೈಕ್, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much. Bye.